ನಿಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತೇನಪ್ಪ ಅಂತಂದ್ರೆ ಪೊಂಗಲ್ ಮಾಡಿದ್ದೀನಿ, ಸಿಹಿ ಪೊಂಗಲು ಖಾರ ಪೊಂಗಲ್ ಎಲ್ಲ ಮಾಡಿದ್ದೀನಿ. ನೈವೇದ್ಯ ಮಾಡಬೇಕು. ನಿನ್ನೆ ಸ್ವಲ್ಪ ಬಿಸಿ ಇದ್ದಿದ್ರಿಂದ ಎಳ್ಳು ಬೆಲ್ಲ ಎಲ್ಲ ಮಾಡೋದಕ್ಕೆ ಆಗಿರ್ಲಿಲ್ಲ, ಹಂಗಾಗಿ ಅಮ್ಮನೇ ಕೊಟ್ ಕಳ್ಸಿದ್ದಾರೆ. ಏನೇನ್ ಕೊಟ್ ಕಳ್ಸಿದ್ದಾರೆ ಅಂತ ನಿಮ್ಗೆ ತೋರಿಸ್ತೀನಿ. ಆ ಇದನ್ನು ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಸಿಹಿ ಪೊಂಗಲ್ಲು, ಇದು ಖಾರ ಪೊಂಗಲ್ಲು. ಚಲೋ ಬರುತ್ತೆ, ತೋರ್ಸಕ್ ಹೋದ್ರೆ ಚಲೋ ಆಗುತ್ತೆ. ಖಾರ ಪೊಂಗಲು, ಸಿಹಿ ಪೊಂಗಲು, ಆಮೇಲೆ ಮಾಮೂಲಿ ಎಲ್ಲಾರ ಮನೇಲೂ ಮಾಡುವಂತ ಇದು ಏನು ಗೆಣಸು ಇದನ್ನೆಲ್ಲ ಇದು ಮಾಡ್ಬೇಕು. ಆ ಕಬ್ಬು ಇದನ್ನೆಲ್ಲ ತಂದಿದ್ದೀವಿ. ಅದನ್ನ ನೈವೇದ್ಯ ಮಾಡ್ಬಿಟ್ಟು ಪೂಜೆ ಮಾಡ್ಬಿಟ್ಟು ನಿಮ್ಮೆಲ್ಲರಿಗೂ ಕೂಡ ಹ್ಯಾಪಿ ಸಂಕ್ರಾಂತಿ. ಎಲ್ಲರ ಜೀವನನೂ ತುಂಬಾ ಚೆನ್ನಾಗಿರ್ಲಿ ಅಂತ ಕೇಳ್ಕೊತೀನಿ. ಈಗ ಅಮ್ಮ ಕೊಟ್ಟು ಕಳ್ಸಿದ್ದಾರೆ. ಏನು ಅಂದ್ರೆ ಪಾಪ ಕಜ್ಜಾಯ ಮಾಡಿದ್ರಂತೆ. ಅಂದ್ರೆ ನಮ್ಮ ಅಮ್ಮನ್ನು ತವ್ರ ಮನೇಲಿ ಇದ್ ನಡೀತಾ ಇದೆ, ಜಾತ್ರೆ ನಡೀತಾ ಇದೆ, ಅಲ್ಲಿ ಕಜ್ಜಾಯನ ಮಾಡ್ತಾರೆ. ನನ್ಗೆ ಕಜ್ಜಾಯ ತಿನ್ಬೇಕಂತ ಮೊನ್ನೆ ಅನ್ನಿಸ್ತಾ ಇತ್ತು. ಆಮೇಲೆ ಅಮ್ಮ ನಾನೇ ಮಾಡ್ತೀನಿ ಅಂದ್ಬಿಟ್ಟು ಕಜ್ಜಾಯ ಪಾಕನ ಪಾಕ ಕೊಟ್ಟು ಕಳ್ಸಿದ್ದಾರೆ. ಕೊಟ್ಟು ಕಳ್ಸಿ ಮಾಡಿ ನೋಡವ, ಗೊತ್ತಿಲ್ಲ ನನ್ಗೆ ಹೆಂಗ್ ಬರುತ್ತೋ ಅಂತ ಹೇಳವ್ರೆ. ಅದೊಂದು. ಆಮೇಲೆ ಕೊಬ್ಬರಿ ಕೊಟ್ಟು ಕಳ್ಸಿದ್ದಾರೆ, ಎಳ್ಳು ಬೆಲ್ಲ. ಇರಿ ತೋರಿಸ್ತೀನಿ, ಹಿಂಗ್ ತೋರ್ಸಿದ್ರೆ ಗೊತ್ತಾಗಲ್ಲ ಇರಿ.
ಇದರಲ್ಲಿ ಎಳ್ಳು ಮತ್ತೆ ಬೆಲ್ಲ ಮತ್ತೆ ಕೊಬ್ಬರಿ ಆಮೇಲೆ ಕಡಲೆ ಬೀಜ ಕಡಲೆ ಎಲ್ಲಾನು ಕೂಡ ಅಮ್ಮ ಹುರಿದು ಮಾಡಿ ಕೊಟ್ಟಿರೋದು. ಪ್ರತಿ ವರ್ಷ ನಾನೇ ಮಾಡ್ಕೋತಿದ್ದೆ, ಈ ವರ್ಷ ನಾನ್ ಮಾಡ್ಕೊಡ್ತೀನಿ ಬಿಡವ ಅಂತ ಅನ್ಬಿಟ್ಟು ಅಮ್ಮ ಮಾಡಿ ಕಳ್ಸಿದಾರೆ. ಯಾಕೆಂದ್ರೆ ನಿನ್ನೆ ಬ್ಯುಸಿ ಇದ್ದೆ ಅಂತ ಅನ್ಬಿಟ್ಟು.
ಎಳ್ಳು ಬೆಲ್ಲ ಎಲ್ಲ ಕೊಟ್ಟು ಕಳ್ಸವ್ರೆ. ನಿನ್ನೆ ಸ್ವಲ್ಪ ಬಿಸಿ ಇದ್ನಲ್ಲ, ಮಾಡೋದಕ್ಕಾಗಿರ್ಲಿಲ್ಲ, ಹಂಗಾಗಿ ಎಳ್ಳು ಬೆಲ್ಲ ಕೊಟ್ಟು ಕಳ್ಸಿದ್ದಾರೆ. ಇವಾಗ ಪೊಂಗಲ್ ಎಲ್ಲ ಮಾಡ್ಕೊಂಡಿದ್ದೀನಿ. ಇವಾಗ ದೇವ್ರಿಗೆ ನೈವೇದ್ಯ ಮಾಡ್ಬಿಟ್ಟು ರಂಗೋಲಿ ಎಲ್ಲ ಇಟ್ಟಿದ್ದಾಯ್ತು, ಮನೆ ಕ್ಲೀನಿಂಗು ಆಯ್ತು, ಎಲ್ಲ ಆಯ್ತು. ಪೂಜೆ ಒಂದು ಮಾಡ್ಬೇಕಷ್ಟೇನೆ. ಸ್ಯಾರಿ ಹಾಕೊಂಡು ಪೂಜೆ ಮಾಡಿದ್ರೆ ಸಂಕ್ರಾಂತಿ ಹಬ್ಬ ಇವತ್ತು. ಹ್ಮ್ ಮಕ್ಳಿಂದ ಸ್ನಾನ ಮಾಡ್ಕೊಂಡಿಲ್ಲ, ಮಾಡ್ತಾ ಇದ್ದಾರೆ. ನಾನು ಪೂಜೆ ಮಾಡ್ಬಿಡ್ತೀನಿ ಫಸ್ಟು, ಆಮೇಲೆ ನೋಡೋಣ. ಆಮೇಲೆ ಹ್ಮ್ ಒಂದೆರಡು ರೆಸಿಪಿನ ಶೇರ್ ಮಾಡೋಣ ಅಂತ ಇದ್ದೀನಿ. ನೋಡಿ, ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಆಮೇಲೆ ಪೊಂಗಲ್ಲು ಮತ್ತೆ ಬೋಂಡ ಈ ರೆಸಿಪಿನ ಶೇರ್ ಮಾಡ್ತೀನಿ. ಆಮೇಲೆ ಜೊತೆಗೆ ಒಂದು ಸ್ವೀಟನ್ನು ಕೂಡ ಶೇರ್ ಮಾಡ್ತೀನಿ. ಈ ವಿಡಿಯೋ ಏನು ಅನಿಸ್ತು, ಹೆಂಗ್ ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಲಾಸ್ಟಲ್ಲಿ ಒಂದ್ಸಲಿ ಮತ್ತೊಮ್ಮೆ ಹ್ಯಾಪಿ ಸಂಕ್ರಾಂತಿ. ಈಗ ಒಂದು ಬಾಣಲಿನ ಇಟ್ಕೊಂಡು ಒಂದು ಬೌಲಷ್ಟು ನಾನು ಹೆಸರುಬೇಳೆನ ಹಾಕೊಳ್ತಾ ಇದ್ದೀನಿ. ಹೆಸರುಬೇಳೆನ ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಹುರಿಯೋದ್ರಿಂದ ತುಂಬಾನೇ ರುಚಿ ಅನಿಸುತ್ತೆ. ಇದು ಪೂರ್ತಿ ಕೆಂಪಾಗಬೇಕು ಅಥವಾ ಅಂತ ಇಲ್ಲ, ಎಣ್ಣೆ ಬೆಣ್ಣೆ ಏನು ಅವಶ್ಯಕತೆ ಇಲ್ಲ. ಹಾಗೆ ಡ್ರೈಯಲ್ಲಿ ನೀವು ಹುರ್ಕೊಳ್ಬೇಕಾಗುತ್ತೆ. ಇದನ್ನ ಹುರಿದು ನಾವು ಇನ್ನೊಂದು ಕಡೆ ನಾನು ಬಿಸಿನೀರನ್ನ ಕೂಡ ಇಟ್ಕೊಂಡಿದ್ದೀನಿ. ಅದು ಹುರಿಯೋಷ್ಟರಲ್ಲಿ ಬಿಸಿನೀರು ಕೂಡ ಕಾದಿರುತ್ತಲ್ವಾ. ಇದನ್ನ ಒಂದು ಲೋಟ ಹಾಕಿದ್ರೆ ನಾವು ನೀರನ್ನ ಎಂಟು ಲೋಟದಷ್ಟು ಹಾಕೊಳ್ಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ನೀರನ್ನ ಜಾಸ್ತಿ ಹಾಕೊಂಡ್ರೆ ಇದಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಸ್ವಲ್ಪ ತಣ್ಣಗಾದಂಗೆ ಇದು ಗಟ್ಟಿ ಆಗುತ್ತೆ, ಹಾಗಾಗಿ ನೀರನ್ನು ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ. ಇಲ್ಲಿ ನೋಡಿ ಇಷ್ಟು ಆದರೆ ಆಯಿತು. ಈಗ ನಾನು ಕುಕ್ಕರಲ್ಲಿ ನೀರನ್ನ ಬಿಸಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಹುರಿದಿರ್ತಕ್ಕಂಥ ಹೆಸರುಬೇಳೆನ ಪೂರ್ತಿಯಾಗಿ ಹಾಕೊಳ್ತೀನಿ. ಇಲ್ಲಿ ನಾನು ರೆಡ್ ರೈಸ್ನ ಬಳಸ್ತಾ ಇದ್ದೀನಿ. ನೀವು ರೇಷನ್ ಅಕ್ಕಿನೂ ಬಳಸ್ಬೋದು ಅಥವಾ ಮನೇಲಿ ಯೂಸ್ ಮಾಡೋಂಥ ಅಕ್ಕಿನೂ ಕೂಡ ನೀವು ಬಳಸ್ಕೊಳ್ಬೋದು. ನಾನಿಲ್ಲಿ ರೆಡ್ ರೈಸ್ನ ನಾನಿಲ್ಲಿ ಬಳಸ್ತಾ ಇದ್ದೀನಿ. ಒಂದು ಬೌಲಷ್ಟು ಅಂದರೆ ಒಂದು ಪಾವಷ್ಟು ನಾನು ಅಕ್ಕಿನ ಬಳಸಿದ್ದೀನಿ. ಇಲ್ಲಿ ಬಟಾಣಿ ಇತ್ತು, ಬಟಾಣಿ ಇಲ್ಲ ಅಂದರೆ ಈಗ ಅವರೆಕಾಳು ಸೀಸನ್ ಇರೋದ್ರಿಂದ ಅವರೆಕಾಳನ್ನು ಕೂಡ ನೀವು ಬಳಸ್ಕೊಳ್ಬೋದು. ಅರಿಶಿನ, ಜೀರಿಗೆ, ಮೆಣಸು, ರುಚಿಗೆ ಮತ್ತು ಖಾರಕ್ಕಾಗಿ ನಾನು ಹಸಿಮೆಣ್ಸಿಕಾಯಿನ ಒಂದು ಐದರಿಂದ ಆರು ಬಳಸ್ತಾ ಇದ್ದೀನಿ. ಈ ಟೈಮಲ್ಲಿ ಜೀರಿಗೆ ಮೆಣಸನ್ನ ಬಳಸೋದ್ರಿಂದ ಕೆಮ್ಮು, ಕಫ ಇದೆಲ್ಲ ಕಮ್ಮಿ ಆಗುತ್ತೆ. ಹಂಗಾಗಿ ಜೀರಿಗೆ ಮೆಣಸನ್ನ ನೀವು ಅದನ್ನು ತಿನ್ನಲ್ಲ ಅನ್ನೋರು ಕುಟ್ಟಿ ಹಾಕೊಳ್ಬೋದು.
ಉಪ್ಪು ಉಪ್ಪು ಹಾಕಿ ನಾನು ಖಾರಕ್ಕೆ ಹಸಿಮೆಣ್ಸಿನ್ಕಾಯಿನ ಬಳಸ್ತಾ ಇದ್ದೀನಿ. ಹಾಕಿ ಇದನ್ನು ತ್ರೀ ವಿಷಲ್ ತೊಗೊಳ್ಬೇಕಾಗುತ್ತೆ. ಇವಾಗ ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ಒಂದು ಅರ್ಧ ಬೌಲಷ್ಟು ನಾನು ಕಾಯಿ, ಒಂದು ಅರ್ಧ ಬೌಲಷ್ಟು ಕಡಲೆ, ಹಸಿಮೆಣ್ಸಿನ್ಕಾಯಿನ ಹುರ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವು ಹಾಕಿ ರುಬ್ಕೊಂಡ್ರೆ ತೆಳ್ಳಗೆ ರುಬ್ಕೊಳ್ಬೇಕಾಗುತ್ತೆ. ರುಬ್ಕೊಂಡ್ರೆ ಬಿಸಿ ಬಿಸಿಯಾದ ಪೊಂಗಲ್ಗೆ ಕಾಯಿ ಚಟ್ನಿ ರೆಡಿ ಆಗುತ್ತೆ. ಈಗ ವಿಷಲ್ ಆಗಿದೆ. ಮೂರರಿಂದ ನಾಲ್ಕು ವಿಷಲ್ನ ನಾನಿಲ್ಲಿ ತೊಗೊಂಡಿದ್ದೀನಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂದರೆ, ಈ ಥರ ಬೆಂದಿದ್ರೆ ಮಾತ್ರ ಒಂದು ಪೊಂಗಲ್ಲು ತುಂಬ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಒಂದೊಂದ್ಸಲ ಏನಾಗ್ಬಿಡುತ್ತೆ, ಅರ್ಧಂಬರ್ಧ ಬೆಂದಿರುತ್ತೆ ಹೆಸರುಬೇಳೆ, ಆವಾಗ ಟೇಸ್ಟೇ ಇರಲ್ಲ ಪೊಂಗಲಲ್ಲಿ. ಆ ಥರ ಮಾಡ್ಕೊಳ್ಳೋಕೆ ಹೋಗಬೇಡಿ. ಒಂದು ವಿಷಲ್ ಜಾಸ್ತಿನೇ ಆದರೂ ಪರವಾಗಿಲ್ಲ, ತುಂಬ ಚೆನ್ನಾಗಿ ಪೊಂಗಲ್ನ ಬೇಯಿಸ್ಕೊಂಡ್ರೆ ಅದು ರುಚಿ ಕೊಡುತ್ತೆ. ಈಗ ನಾನು ಒಗ್ಗರಣೆ ಹಾಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಮೂರು ಸ್ಪೂನಷ್ಟು ನಾನು ತುಪ್ಪ ಹಾಕ್ಕೊಂಡು ಗೋಡಂಬಿ, ಸಾಸಿವೆ ಹಾಕ್ಕೊಂಡಿದ್ದೀನಿ. ಇವೆರಡು ಚಿಟಪಟ ಅಂತ ಸಿಡ್ದಿದ ತಕ್ಷಣ ಇನ್ನೊಂದು ಸ್ವಲ್ಪ ಖಾರ ಖಾರವಾಗಿರಲಿ ಅಂತ ಅಂದ್ಬಿಟ್ಟು ಒಣಮೆಣ್ಸಿನ್ಕಾಯಿನ ನಾನಿಲ್ಲಿ ಬಳಸ್ತಾ ಇದ್ದೀನಿ. ನೀವು ಬೇಡ ಅನ್ನೋರು ಕಮ್ಮಿ ಹಾಕ್ಕೊಳ್ಳಿ. ಈ ಚಳಿಗೆ ಸ್ವಲ್ಪ ಖಾರ ಮುಂದೆ ಇದ್ದರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ. ಈಗ ನಾನು ಶುಂಠಿನ ತುರಿದು ಹಾಕೊಳ್ತಾ ಇದ್ದೀನಿ. ಶುಂಠಿ ಒಳ್ಳೆ ಟೇಸ್ಟ್ ಕೊಡುತ್ತೆ ತುಪ್ಪದಲ್ಲಿ ಹುರಿದಾಗ. ಲಾಸ್ಟಲ್ಲಿ ನಾವು ಈ ಒಂದು ಕೊತ್ತಂಬರಿ ಸೊಪ್ಪನ್ನು ತುಪ್ಪದಲ್ಲಿ ಹುರಿಯೋದನ್ನು ಮರಿಬೇಡಿ. ಈಗ ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡು ಚೆನ್ನಾಗಿ ಇದನ್ನು ಹುರ್ಕೊಳ್ಳಿ. ಇವಾಗ ಸ್ಟವ್ ಆಫ್ ಮಾಡಿದ್ದೀನಿ. ಈ ಹುರಿಯೋದ್ರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ ಕೊತ್ತಂಬರಿ ಸೊಪ್ಪನ್ನ. ಒಂದ್ಸಲಿ ಟ್ರೈ ಮಾಡಿ ನೋಡಿ. ಈಗ ಹುರಿದಿರ್ತಕ್ಕಂಥ ಎಲ್ಲ ಒಂದು ಒಗ್ಗರಣೆನ ನಾನು ಕುಕ್ಕರ್ ಒಳಗಡೆ ಹಾಕೊಳ್ತೀನಿ. ಈಗ ಬೇಕಾದರೆ ನೀವು ತೆಂಗಿನಕಾಯಿ ತುರಿನ ಬೇಕಾದರೆ ಸ್ವಲ್ಪ ಸೇರಿಸ್ಕೊಳ್ಬೋದು, ಹಾಗೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಬಿಸಿ ಬಿಸಿಯಾದ ಪೊಂಗಲ್ಲು ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ಒಂದ್ಸಲಿ ಟ್ರೈ ಮಾಡಿ ನೋಡಿ. ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನೀವು ಗೋಡಂಬಿ ಬೇಡ ಅನ್ನೋರು ಸ್ಕಿಪ್ ಮಾಡ್ಕೊಳ್ಬೋದು, ಆದರೆ ಗೋಡಂಬಿ ಹಾಕಿದ್ರೆ ತುಂಬಾ ರುಚಿಯಾಗಿರುತ್ತೆ. ಆದರೆ ಒಗ್ಗರಣೆ ಮಾತ್ರ ನೀವು ತುಪ್ಪದಲ್ಲೇ ಹಾಕೊಳ್ಳಿ. ನೋಡಿ, ಬಿಸಿ ಬಿಸಿ ಆದಂಥ ಖಾರ ಪೊಂಗಲ್ಲು ರೆಡಿ ಆಯಿತು. ಈಗ ಆಗಲ್ಲು ನೆಕ್ಸ್ಟು ನಾನು ಮೈಸೂರು ಬೋಂಡನ್ನು ಕೂಡ ನಿಮಗೆ ತೋರಿಸ್ತೀನಿ. ನೀವು ಒಂದ್ಸಲ ಟ್ರೈ ಮಾಡಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಇಲ್ಲಿ ಮೈಸೂರು ಬೋಂಡಕ್ಕೆ ನಾನು ಒಂದು ಬೌಲಷ್ಟು ಮೈದಾ ಹಿಟ್ಟನ್ನು ಬಳಸ್ತಾ ಇದ್ದೀನಿ. ಬೇಡ ಅನ್ನೋರು ಗೋಧಿ ಹಿಟ್ಟನ್ನು ಬಳಸ್ಕೊಳ್ಳಿ. ಇಲ್ಲಿ ಹೋಟೆಲ್ ಸ್ಟೈಲಲ್ಲಿ ನಿಮಗೆ ತೋರಿಸೋಣ ಅಂತ ಅಂದ್ಬಿಟ್ಟು ಮೈದಾ ಹಿಟ್ಟನ್ನು ಬಳಸ್ಕೊಂಡಿದ್ದೀನಿ. ಅದೇ ಬೌಲಲ್ಲಿ ನಾನು ಮೊಸರನ್ನು ಕೂಡ ಹಾಕ್ಕೊಂಡು ಒಂದು ಕಾಲು ಸ್ಪೂನಷ್ಟು ಸೋಡಾನ ಹಾಕ್ಕೊಂಡಿದ್ದೀನಿ. ಕಾ ಸೋಡಾ ಹಾಕ್ಕೊಂಡು ಎರಡು ಸ್ಪೂನಷ್ಟು ನಾನು ಅಕ್ಕಿ ಹಿಟ್ಟನ್ನು ಬಳಸ್ತಾ ಇದ್ದೀನಿ. ಗರಿಗರಿಯಾಗಿ ಬರಬೇಕಲ್ವಾ ಬೋಂಡ, ಹಂಗಾಗಿ ಎರಡು ಸ್ಪೂನಷ್ಟು ನಾನು ಅಕ್ಕಿ ಹಿಟ್ಟನ್ನು ಬಳಸ್ತಾ ಇದ್ದೀನಿ. ಇಲ್ಲಿ ನಾನು ಹಸಿಮೆಣ್ಸಿನ್ಕಾಯಿ ಒಂದು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶುಂಠಿ, ಹಾಗೆಯೇ ಕರ್ಬೇವಿನ ಸೊಪ್ಪು ಇಷ್ಟನ್ನು ತರ್ತರಿಯಾಗಿ ಮಿಕ್ಸಿನಲ್ಲಿ ಒಂದು ರೌಂಡ್ ಇದು ಮಾಡ್ಕೊಂಡಿದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ಮಿಕ್ಸ್ ಮಾಡೋದ್ರಿಂದನೇ ಫ್ಲಫಿಯಾಗಿ ಬರುತ್ತೆ. ಯಾವ ಥರ ಮಿಕ್ಸ್ ಮಾಡಬೇಕಂತ ನಿಮಗೆ ತೋರಿಸ್ತೀನಿ. ಈ ಥರ ಚೆನ್ನಾಗಿ ನಿಮ್ಗೇನಾದರೂ ಮೊಸರು ಹಾಕಿ ಫಸ್ಟು ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ನೀವೇನು ಮಾಡಿ ಅಂತಂದರೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಈ ಒಂದು ಕನ್ಸಿಸ್ಟೆನ್ಸಿ ಬರೋವರೆಗೂ ನೀವು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಒಂದು ಮೂರು ನಿಮಿಷಗಳ ಕಾಲ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ನಿಮ್ಮ ಒಂದು ಮೈಸೂರು ಬೋಂಡ ಏನಿರುತ್ತೆ ತುಂಬ ಫ್ಲಫಿಯಾಗಿ ಎಣ್ಣೆಯಲ್ಲಿ ಎಣ್ಣೆ ಹೀರ್ಕೊಳ್ಳಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಇದನ್ನು ನೀವು ಮಧ್ಯಾಹ್ನ ಮಾಡಿಟ್ರೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಇದನ್ನು ಇದನ್ನು ಕಲಸಿಟ್ರೆ ಈವ್ನಿಂಗಲ್ಲಿ ನೀವು ಮಾಡ್ಕೊಳ್ಬೋದು. ಅಥವಾ ಏನಾದರೂ ನೀವು ಕೆಲ್ಸಕ್ಕೆ ಹೋಗ್ತೀರಾ ಅನ್ನೋಂಗಿದ್ರೆ ಬೆಳಗ್ಗೆನೇ ಇದನ್ನು ಕಲಸಿಟ್ಬಿಟ್ಟು ಹೋದರೆ ಸಂಜೆ ಬಂದು ನೀವು ಇದನ್ನು ಮಾಡ್ಕೊಳ್ಬೋದು. ಅಥವಾ ನಿಮಗೆ ಟೈಮ್ ಇಲ್ಲ ಅನ್ನೋರು ನೈಟ್ ಕಲಸಿಟ್ಬಿಟ್ಟು ನೀವು ಬೆಳಗ್ಗೆ ಕೂಡ ಇದನ್ನು ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಾಗುತ್ತೆ ಈ ಬೋಂಡ. ಒಂದ್ಸಲಿ ಟ್ರೈ ಮಾಡಿ ನೋಡಿ. ಈ ಥರ ಚೆನ್ನಾಗಿ ಒಂದು ಮೂರು ನಿಮಿಷಗಳ ಕಾಲ ಕಲಿಸ್ಕೊಂಡು ನಾನು ಇದನ್ನು ಒಂದೂವರೆ ಗಂಟೆಗಳ ಕಾಲ ಇದನ್ನು ನೆನೆಯೋದಕ್ಕೆ ಬಿಡ್ತೀನಿ. ಇದು ನೆಂದ್ರೇ ತುಂಬ ಚೆನ್ನಾಗಿ ಈ ಬೋಂಡ ಬರೋದು. ನಾವು ಇಮಿಡಿಯೇಟ್ ಮಾಡ್ತೀವಂದರೆ ಈ ಬೋಂಡ ಚೆನ್ನಾಗಿ ಅಷ್ಟು ಚೆನ್ನಾಗಿ ಬರಲ್ಲ ಸ್ನೇಹಿತರೆ. ಹಂಗಾಗಿ ನಿಮಗೆ ತೋರಿಸ್ತಾ ಇರೋವಂಥದ್ದು. ಇದನ್ನು ನೆನೆಯೋದಕ್ಕೆ ಬಿಡೋಣ. ಈಗ ಒಂದೂವರೆ ಅವರ್ ಆಗಿದೆ, ಒನ್ ಅಂಡ್ ಹಾಫ್ ಅವರ್ ಆಗಿದೆ. ಈಗ ಇದನ್ನ ಓಪನ್ ಮಾಡಿ ನೋಡಿ, ಚೆನ್ನಾಗಿ ನೆನ್ಕೊಂಡಿದ್ರೆ ತುಂಬಾ ಚೆನ್ನಾಗಿ ಫ್ಲಫಿ ಆಗಿ ಒಂದು ಬೋಂಡ ಬರುತ್ತೆ ಅಂತಾನೆ ಹೇಳ್ಬೋದು. ಆ ಇವಾಗ ಎಣ್ಣೆನೂ ಕೂಡ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಬನ್ನಿ ಇದನ್ನ ಹಾಕೋಣ. ನೋಡಿ ಯಾವ ತರ ಆಗಿದೆ ಅಂತ. ಇನ್ನೊಂದ್ಸಲಿ ನಾವು ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಈ ತರ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಆ ಒಂದು ಫ್ಲಫಿ ಆಗಿ ಬರುತ್ತೆ ಬೋಂಡ. ಬನ್ನಿ ಇವಾಗ ಎಣ್ಣೆಗೆ ಹಾಕೊಳ್ಳೋಣ. ಹಾಕಿ ಒಂದ್ ಸ್ವಲ್ಪ ಇದನ್ನ ಹಾಕಿ ಎಣ್ಣೆ ಕಾದಿದ್ಯಾ ಅಂತ ನೋಡ್ಕೊಳ್ಳೋಣ. ನೋಡಿ ಎಣ್ಣೆ ಕಾದಿದೆ, ಕರೆಕ್ಟಾಗಿದೆ. ಈಗ ನಾವು ಬೋಂಡಗಳನ್ನ ಹಾಕೊಳ್ಳೋಣ.
ಇದಕ್ಕೆ ಸಪ್ರೇಟ್ ಚಟ್ನಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕೆಂದ್ರೆ ನಾವು ಪೊಂಗಲ್ಗೆ ಮಾಡಿದ್ದವಲ್ಲ ಅದೇ ಚಟ್ನಿ ಆಗುತ್ತೆ. ನೀವೇನಾದ್ರೂ ಬರೀ ಇದನ್ನ ಮಾಡ್ತೀರಾ ಅಂದ್ರೆ ಚಟ್ನಿನ ಮಾಡ್ಕೊಳ್ಳಿ, ಚಟ್ನಿ ಜೊತೆಗಂತೂ ತುಂಬಾನೇ ಚೆನ್ನಾಗಿರುತ್ತೆ. ನಾನು ಎರಡಕ್ಕೂ ಆಗುತ್ತೆ ಅಂತ ಅಂದ್ಬಿಟ್ಟು ಪೊಂಗಲ್ಗೆ ಬೋಂಡಕ್ಕೆ ಎರಡಕ್ಕೂ ಕೂಡ ಆಯ್ತು ಚಟ್ನಿ. ತುಂಬಾನೇ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ಪೈ ಇದು ಕಮ್ಮಿ, ಖಾರ ಕಮ್ಮಿ ಇದ್ರೆ ಅದರಲ್ಲಿ ಸ್ವಲ್ಪ ಸ್ಪೈಸಿಯಾಗಿ ಮಾಡ್ಕೊಂಡ್ರೆ ಸಖತ್ತಾಗಿರುತ್ತೆ ಈ ಬೋಂಡ ಅಂತಾನೆ ಹೇಳ್ಬೋದು. ಒಂದ್ಸಲಿ ಟ್ರೈ ಮಾಡಿ ನೋಡಿ. ನೀವು ಉಡುಪಿ ಅಲ್ಲೆಲ್ಲ ತಿಂದಿರ್ತೀರಾ, ಇದ್ ಮನೇಲೂ ಕೂಡ ಮಾಡ್ಕೊಳ್ಬೋದು. ಒಂದ್ಸಲಿ ಟ್ರೈ ಮಾಡಿ.
ಈ ತರ ಹಾಕೋದ್ರಿಂದ ನಿಮ್ಗೆ ನೀಟಾಗಿ ಎಲ್ಲೂ ಕೂಡ ಎರಡು ಕೈ ಈ ತರ ಇಟ್ಕೊಂಡು ಈ ತರ ಈ ತರ ರೌಂಡ್ಗೆ ನೀವು ಹಾಕ್ಬೇಕಾದ್ರೆ ಎಣ್ಣೆ ಬಿಸಿ ಇರುತ್ತೆ, ನೋಡ್ಕೊಂಡು ನೀವು ಡಿಸ್ಟೆನ್ಸ್ನ ಮೇಂಟೈನ್ ಮಾಡ್ಕೊಂಡು ಹಾಕೊಳ್ಬೇಕಾಗುತ್ತೆ. ಇಲ್ಲಾಂದ್ರೆ ಕೈಗೆ ಎಣ್ಣೆ ತಾಗೋ ಸಾಧ್ಯತೆ ಇರುತ್ತೆ. ಹಂಗಾಗಿ ನಾನು ಫಸ್ಟ್ ಇದರಲ್ಲಿ ತೋರಿಸಿದ್ನಲ್ವಾ, ಅದು ಈಸಿ ಮೆಥಡು. ನಿಮ್ಗೇನಾದ್ರೂ ರೌಂಡ್ ಶೇಪಲ್ಲಿ ಬೇಕು ಅಂದ್ರೆ ಮಾತ್ರ ಈ ತರ ಮಾಡ್ಕೊಳ್ಳಿ. ರೌಂಡ್ ಶೇಪಲ್ಲಿ ಬರುತ್ತೆ, ಆದ್ರೆ ಎಣ್ಣೆನಲ್ಲಿ ಸ್ವಲ್ಪ ಹುಷಾರಾಗಿ ಮಾಡ್ಕೊಳ್ಳಿ. ಈ ತರ ಮಾಡೋದ್ರಿಂದ ತುಂಬಾ ಚೆನ್ನಾಗಿರೋ ರೌಂಡ್ಗಿರುವಂತ ಮೈಸೂರು ಬೋಂಡ ಸೇಮ್ ಹೋಟೆಲ್ ಸ್ಟೈಲಲ್ಲಿ ರೆಡಿ ಆಗುತ್ತೆ. ನೋಡಿ ರೆಡಿ ಆಗಿದೆ. ಎಷ್ಟು ಸೂಪರ್ ಆಗಿದೆ ಅಂದ್ರೆ ಸ್ನೇಹಿತರೆ, ಮೈಸೂರು ಬೋಂಡ ಸಖತ್ತಾಗಿದೆ. ಖಂಡಿತವಾಗ್ಲೂ ನೀವು ಒಂದ್ಸಲಿ ಟ್ರೈ ಮಾಡಿ. ಈ ಒಂದು ಚಳಿಗಾಲದಲ್ಲಿ ತುಂಬಾನೇ ರುಚಿ ಅನ್ಸುತ್ತೆ.
ಇದು ಕೂಡ ರೆಡಿ ಆಯ್ತು. ನೋಡಿ ಎಷ್ಟು ಫ್ಲಫಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಿಮಗೆ ಗೊತ್ತಾಗ್ತಾ ಇದೆ. ತುಂಬಾನೇ ಚೆನ್ನಾಗಿದೆ, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿದೆ. ಖಂಡಿತವಾಗ್ಲೂ ಒಂದ್ಸಲಿ ಟ್ರೈ ಮಾಡಿ ಸ್ನೇಹಿತರೆ.
ಪೊಂಗಲ್ಲು ಮತ್ತೆ ಮೈಸೂರು ಬೋಂಡನ ನೋಡಿದ್ರಲ್ವಾ? ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ಹೇಳಿರೋ ಮೆಥಡಲ್ಲಿ ತುಂಬಾನೇ ಚೆನ್ನಾಗಿರುತ್ತೆ. ಇದು ಚಟ್ನಿ ಜೊತೆಗೆ ತಿಂತಾ ಇದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಚಟ್ನಿ ಒಂದೇ ಮಾಡ್ಕೊಂಡು ಪೊಂಗಲ್ಲು ಮತ್ತೆ ಮೈಸೂರು ಬೋಂಡ ಎರಡನ್ನೂ ಕೂಡ ಒಂದೇ ಇದ್ರಲ್ಲಿ ಈ ತರ ಮಾಡ್ಕೊಳ್ಬಹುದು. ತುಂಬಾನೇ ಚೆನ್ನಾಗಿರುತ್ತೆ. ಬೆಳಗ್ಗೆ ಹೊತ್ತು ಮಾಡಿದ್ರೆ ಮಕ್ಕಳಿಗೆ ಇಷ್ಟ ಆಗುತ್ತೆ ಅಂತ ಅನ್ಬಿಟ್ಟು, ಆದ್ರೆ ರಾತ್ರಿನೇ ನೀವು ಮೈಸೂರು ಬೋಂಡ ಮಾಡೋದಕ್ಕೆ ಪ್ರಿಪ್ರೇಷನ್.